ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಂದು ಟೊಮೊಟೊನ ಯೂಸ್ ಮಾಡಿಕೊಂಡು ಮುಖದ ಗ್ಲೋನ ಯಾವ ರೀತಿ ಹೆಚ್ಚಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್ ನೋಡಿ, ಇವಾಗ ಒಂದು ಟೊಮೊಟೊನ ನಾನು ತೊಗೊಂಡಿದ್ದೀನಿ. ಟೊಮೊಟೊ ಅಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ. ನಾವು ಈ ಟೊಮೊಟೊನ ಬರೀ ಸಾಂಬಾರು ಒಂದಕ್ಕೆ ಯೂಸ್ ಮಾಡ್ಬಿಟ್ಟು ನಮ್ಮ ಮುಖದ ಕಾಂತಿನ ಹೆಚ್ಚಿಸ್ಕೊಳ್ಳೋದಕ್ಕೂ ಕೂಡ ನಾವು ಈ ಟೊಮೊಟೊನ ಯೂಸ್ ಮಾಡ್ಕೋಬೋದು. ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವರು ವಯಸ್ಸಾದವ್ರವರೆಗೂ ಇದನ್ನು ಯೂಸ್ ಮಾಡ್ಬೋದು. ಇದು ಮುಖದ ಕಾಂತಿನ ಹೆಚ್ಚಿಸುತ್ತದೆ. ನಾನು ಈ ಥರ ಹೋಳು ಮಾಡ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಸಕ್ಕರೆನ ಉದುರಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಲೈಟಾಗಿ ಉದುರಿಸ್ಕೊಳ್ಳೋದ್ರಿಂದ, ಆದರೆ ಇದು ಸಕ್ಕರೆನ ಹಾಕೋದ್ರಿಂದ ಮುಖನ ಗ್ಲೋನ ನಾವು ಹೆಚ್ಚಿಸ್ಕೋಬೋದು. ನೋಡಿ, ಇದು ಸಕ್ಕರೆ ಸ್ವಲ್ಪ ಒಂದು ಹತ್ತು ನಿಮಿಷ ನೆನಿಬೇಕು. ಇದು ನೆಂದ ಮೇಲೆ ತಾನಾಗಿಯೇ ಅದು ರಸ ಬಿಟ್ಕೊಳ್ಳುತ್ತೆ ನೀಟಾಗಿ. ಆ ರಸ ಎಲ್ಲ ಬರುತ್ತೆ ನೋಡಿ. ಇವಾಗ ತೋರಿಸ್ತೀನಿ ನಾನು ಯಾವ ರೀತಿ ರಸ ಬಿಟ್ಟಿದೆ ಅಂತ. ಈ ರೀತಿ ರಸನ ಬಿಟ್ಟಿರುತ್ತೆ ಇದು. ಎಲ್ಲ ಫುಲ್ಲು ನೆಂದು ಬಿಟ್ಟು ನೋಡ್ಬಿಟ್ಟು ಅದೆಲ್ಲ ಸಕ್ಕರೆ ಎಲ್ಲ ನೀ ನೆಂದ್ಬಿಟ್ಟಿದೆ. ಇವಾಗ ಅದು ರಸ ಬಿಟ್ಟಿದೆ ನೋಡಿ, ಕೆಳಗಡೆ ಎಷ್ಟು ಚೆನ್ನಾಗಿ ರಸ ಇದೆ. ಈ ರಸನ ನಾವು ನೀಟಾಗಿ ಇನ್ನೊಂದು ಸಲ ಟೊಮೊಟೊ ಹಣ್ಣಲ್ಲಿ ಇರ್ತದಲ್ಲ, ಅದನ್ನು ನೀಟಾಗಿ ಹಿಂಡ್ಕೋಬೇಕು. ಇದನ್ನು ಹಿಂಡ್ಬಿಟ್ಟು ಅದನ್ನು ಒಂದು ಸ್ವಲ್ಪನೂ ಬಿಡಬಾರಲ್ಲ ರಸನ, ನಾವು ನೀಟಾಗಿ ಹಿಂಡ್ಕೋಬೇಕು. ಆವಾಗಲೇ ಆ ರಸ ನಮಗೆ ಮುಖಕ್ಕೆ ಹಚ್ಕೊಳ್ಳೋಕ್ಕೆ ತುಂಬ ಸುಲಭ ಆಯ್ತದೆ. ನೋಡಿ, ಚೆನ್ನಾಗಿ ನಾನು ಹಿಂಡ್ಕೊಳ್ತಾ ಇದ್ದೀನಿ ಇವಾಗ. ಅದರಲ್ಲಿರೋ ಸೀಡ್ಸ್ ಬೀಜಗಳಿದೆಯಲ್ಲ, ಅದು ಬಿದ್ದರೂ ಏನೂ ಆಗೋಲ್ಲ. ಆಲ್ಮೋಸ್ಟ್ ಸೋಸ್ಬಿಟ್ಟು ಬೇಕಾದರೂ ನಾವು ಜರಡೀಲಿ ಸೋಸ್ತೀವಲ್ಲ, ಟೀ ಕಾಫಿ ಸೋಸೋದ್ರಲ್ಲಾದ್ರೂ ಇದನ್ನು ನೀಟಾಗಿ ನಾವು ಸೋಸ್ಕೊಂಡು ಇದಕ್ಕೆ ಬೇಕಾದರೆ ನಾವು ಸ್ವಲ್ಪ ಲೈಟಾಗಿ ನಿಂಬೆ ಹಣ್ಣು ಬೇಕಾದರೂ ಹಿಂಡ್ಬಿಟ್ಟು ಮುಖಕ್ಕೆ ಹಚ್ಕೋಬೋದು. ಇಲ್ಲ ನಮ್ಗೆ ನಿಂಬೆ ಹಣ್ಣು ಬೇಡ ಅನ್ನೋರು ಇದೇ ಥರ ಈ ರೀತಿಯೇ ಬೇಕಾದರೂ ಹಚ್ಕೋಬೋದು. ನೋಡಿ, ಸೀಡ್ಸ್ ತಿಂದರೂ ಪರವಾಗಿಲ್ಲ. ನಾನಿವಾಗ ನನ್ನ ಮಗಳಿಗೆ ಇದನ್ನು ಹಚ್ತೀನಿ. ನಾನು ಚಿಕ್ಕ ಮಕ್ಕಳಿಗೂ ಕೂಡ ನಾವು ಇದನ್ನು ಹಚ್ಚೋದ್ರಿಂದ ಮುಖ ತುಂಬಾ ಗ್ಲೋ ಆಗುತ್ತೆ. ಯಾಕೆಂದರೆ ಇದು ನ್ಯಾಚುರಲ್ ಬ್ಯೂಟಿ ಟಿಪ್ಸ್ ಆಗಿರೋದ್ರಿಂದ ಇದರಿಂದ ಯಾವುದೇ ರೀತಿ ತ ಸೈಡ್ ಎಫೆಕ್ಟ್ಗಳಾಗಲಿ ಯಾವುದೇ ರೀತಿ ತೊಂದರೆಗಳಾಗಲಿ ಇರೋದಿಲ್ಲ. ನಾನು ಇದನ್ನು ನನ್ನ ಮಗಳಿಗೆ ಡೈಲಿ ಹಚ್ಚಿ ಸ್ನಾನ ಮಾಡಿಸ್ಬೇಕಾದ್ರೆ ಡೈಲಿ ಒಂದು ಟೆನ್ ಮಿನಿಟ್ಸ್ ಹಚ್ಬಿಟ್ಟು ಹಚ್ಬಿಟ್ಟು ಬಿಡ್ತೀನಿ. ಯಾಕೆ ಮುಖ ತುಂಬಾ ಗ್ಲೋ ಆಗುತ್ತೆ ಈ ಹಚ್ಚೋದ್ರಿಂದ. ನೋಡಿ, ನಾನು ಈ ಥರ ನೀಟಾಗಿ ಪ್ರೆಸ್ ಮಾಡಿ ಹಚ್ತೀನಿ ಅವಳಿಗೆ ಮುಖಕ್ಕೆ. ನೋಡಿ, ಈ ರೀತಿ ಹಚ್ಚೋದ್ರಿಂದ ಮುಖ ತುಂಬಾ ನೀಟಾಗಿ ಕಾಣಿಸುತ್ತೆ. ಯಾವುದೇ ರೀತಿ ಕಲೆಗಳಾಗಲಿ ಕಾಣೋದಿಲ್ಲ. ಡಾರ್ಕ್ ಸರ್ಕಲ್ ಇದ್ರಂತೂ ದೊಡ್ಡವರಿಗೆ ಅದು ಬೇಗನೆ ಹೊರಟೋಗುತ್ತೆ. ಮತ್ತು ಕಣ್ಣತ್ರ ಸುತ್ತ ಬ್ಲ್ಯಾಕ್ ಇದು ಇದ್ದರೆ ಅದು ಕೂಡ ನಾವು ಇದನ್ನು ಕಣ್ಣತ್ರ ಎಲ್ಲ ಹಚ್ಚೋದ್ರಿಂದ ಮುಖನೂ ತುಂಬ ನೀಟಾಗಿ ಕಾಣಿಸುತ್ತೆ.
ನೋಡಿ, ನಾನು ಈ ರೀತಿ ಇದನ್ನು ನೀಟಾಗಿ ನನ್ನ ಮಗಳಿಗೆ ಹಚ್ತಾ ಇದ್ದೀನಿ. ಇವಾಗ ಈ ರೀತಿ ಹಚ್ಕೊಳ್ಳೋದ್ರಿಂದ ಮುಖ ತುಂಬಾ ಗ್ಲೋ ಆಗಿ ಕಾಣಿಸುತ್ತೆ. ನಾವು ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಈ ರೀತಿ ಹಚ್ಚೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಟೊಮೊಟೊ ಹಣ್ಣಿನಿಂದ. ಮತ್ತು ನಾನು ಕೈಗೆ, ಕಾಲಿಗೆ ಎಲ್ಲದಕ್ಕೂ ಇದನ್ನು ಅಪ್ಲೈ ಮಾಡ್ತೀನಿ. ಈ ಥರ ಟೊಮೊಟೊ ಹಣ್ಣು ತೊಗೊಂಡು ಟೊಮೊಟೊ ಹಣ್ಣಲ್ಲಿರೋ ಸ್ವಲ್ಪ ಇದು ಕೂಡ ಲಿಕ್ವಿಡ್ ಕೂಡ ಮುಖಕ್ಕೆ ನೀಟಾಗಿ ಇದಾಗ ಅಪ್ಲೈ ಆಗಲಿ ಅಂದ್ಬಿಟ್ಟು ನಾನು ಈ ರೀತಿ ನೀಟಾಗಿ ಅಪ್ಲೈ ಮಾಡ್ತೀನಿ. ಹಾಗೆ ಎಷ್ಟು ಚೆನ್ನಾಗಿ ನೀಟಾಗಿ ಅಪ್ಲೈ ಮಾಡೋದ್ರಿಂದ ಮುಖ ತುಂಬ ನೀಟಾಗಿ ಗ್ಲೋ ಆಗಿ ಕಾಣಿಸುತ್ತೆ. ಈ ರೀತಿ ಹಚ್ಕೋಬೇಕು ನಾವು ಮುಖಕ್ಕೆ ಹಚ್ಕೋಬೇಕಂದ್ರೆ. ನಾನು ಕೈಗೂ ಕೂಡ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಕೈಗೂ ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಕೈ ಕೂಡ ತುಂಬ ವೈಟಾಗೆ ಕಾಣಿಸುತ್ತೆ. ಮಕ್ಕಳು ಬಿಸಿಲಲ್ಲಿ ಆಡಿ ಬೆವರಲ್ಲೆಲ್ಲ ಆಡಿ ಬಂದಿರ್ತಾರಲ್ಲ, ಅವಾಗ ಕೈ ಕಾಲು ಮುಖ ಎಲ್ಲ ತುಂಬಾ ಕಪ್ಪು ಆಗಿರುತ್ತೆ. ಇದಕ್ಕೆ ನಾವು ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಮುಖಗಳಾಗಿರ್ಬೋದು, ಕೈ ಕಾಲಾಗಿರ್ಬೋದು ತುಂಬ ಗ್ಲೋ ಆಗಿ ಕಾಣಿಸುತ್ತೆ, ವೈಟಾಗೂ ಕಾಣಿಸುತ್ತೆ. ಬಿಸಿಲಲ್ಲಿ ಆಡೋದ್ರಿಂದ ಬ್ಲ್ಯಾಕ್ ಆಗಿರುತ್ತಾರಲ್ಲ ಮಕ್ಕಳು, ಮಕ್ಳಿಗೂ ಈ ಥರ ಹಚ್ಚೋದ್ರಿಂದ ಅದು ವೈಟ್ ಬರುತ್ತೆ ಮುಖ, ಕೈ ಕಾಲು ಎಲ್ಲ. ನೋಡಿ, ನಾನು ಇವಾಗ ಕಾಲಿಗೂ ಕೂಡ ಇದನ್ನು ನಾನು ಅಪ್ಲೈ ಮಾಡ್ತೀನಿ. ಕಾಲಿಗೆ, ಮುಖಕ್ಕೆ, ಕತ್ತಿಗೆ, ಕತ್ತೊಂದು ಸುತ್ತ ಕತ್ತಿಗೆ ಇಲ್ಲಿ ನಾವು ಫುಲ್ಲು ಬಾಡಿಗೆ ಅಪ್ಲೈ ಮಾಡ್ಕೋಬೋದು. ಈ ಥರ ಇದನ್ನು ನಾವು ಲಿಕ್ವಿಡ್ ಥರ ಮಾಡಿಕೊಂಡು ಟೊಮೊಟೊ ಹಣ್ಣಿಂದ. ನನ್ನ ಮಗಳಿಗೆ ನಗ ಬರ್ತಾಯಿದೆ ನಾನು ಹಚ್ತಾ ಇದ್ದರೆ, ಕತ್ತತ್ರ ಚಕಗುಳಿ ಹಿಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಅವಳು ಸ್ಮೈಲ್ ಕೊಡ್ತಾ ಇದ್ದಾಳೆ. ನೋಡಿ, ನಾನು ಇವಾಗ ಕಾಲಿಗೂ ಕೂಡ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಕಾಲು ನೀಟಾಗಿ ಕಾಣಬೇಕು ಅಂತಂದರೆ ನಾವು ಈ ರೀತಿ ಹೋಗಿ ಹೊರಗಡೆ ನಾವು ದುಡ್ಡು ಕೊಟ್ಟು ತೊಳ್ಸ್ಕೊಳ್ಳೋದ್ರ ಬದಲು ಈ ರೀತಿ ಟೊಮೊಟೊ ಟೆನ್ ಮಿನಿಟ್ಸ್ ಬಿಟ್ಟು ನಾವು ಈ ರೀತಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಾಲು ಕೈ ಕೂಡ ನೀಟಾಗಿ ವೈಟಾಗಿ ಕಾಣಿಸುತ್ತೆ. ನಾನು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನಾನು ಇನ್ನೊಂದು ಟಿಪ್ಸ್ ಜೊತೆ ನಿಮ್ಮೊಂದಿಗೆ ಬರ್ತೀನಿ, ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀನಿ. ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.